ಕನ್ನಡ ಇಂಡಸ್ಟ್ರಿ, ಕನ್ನಡ CINEMA, ಇಡೀ INDIA. ಇಡೀ INDIA ತಿರುಗಿ ನೋಡಬೇಕು, ಸುಮ್ಮನೆ ನೋಡೋದಲ್ಲ, ಚಪ್ಪಾಳೆ ಹೊಡೆದು ಸೆಲ್ಯೂಟ್ ಹೊಡಿಬೇಕು.
Most awaited award, most exciting award, Pantaloons Best Actor Kannada.
ಜೀವನದಲ್ಲಿ ಭಯ ಇರಬೇಕು, ಭಯ ಗುಂಡ್ಗೆಲಿರ್ಬೇಕು. ಆದ್ರೆ ಆ ಗುಂಡ್ಗೆ ನಮ್ದಲ್ಲ, ನಮ್ ಎದುರುಗಡೆ ಇರೋಂದಾಗಿರ್ಬೇಕು.
Winner is Yash for K G F Chapter one.
This is just a beginning. Watch out guys, Kannada cinema ಬೇರೆ ಲೆವೆಲ್ಗೆ ಹೋಗುತ್ತೆ.
ನಾ ಎಕ್ಸ್ಪೆಕ್ಟೇಷನ್ ಏನು ಅನ್ಕೊಂಡಿದ್ವೋ ಅದ್ರದ್ದು ತ್ರೀ ಟೈಮ್ಸ್ ರೀಚ್ ಆಗಿದೆ.
நல்லா இருக்கு ஜி, நல்லா இருக்கு. பாட்டு வேற level bro.
Pan in pan India ಅಂತ ಪ್ಯಾನ್ ವರ್ಲ್ಡ್ ಮೂವಿ.
മാസം മറക്കണ്ട, പക്കയായിട്ട് പ്രതീക്ഷ ഒന്ന് കാണാൻ അടിപൊളി പടം.
Bro, perfection Guru.
And it actually fulfills the promise what it has made.
మామూలుగా లేదు, సీన్ సీన్ కి ఎలివేషన్ పిచ్చెక్కిచ్చేశారు.
बहुत बढ़िया, बहुत अच्छी मूवी थी, पूरा बहुत कम पैसा लिया था।
வேற மாதிரி இதுல சூப்பரா இருந்தல, செம்ம இல்லடா இருந்தது படம்.
Full time రోమాంచిఫికేషన్.
Must watch.
Great climax and his performance unbeatable.
Movies are beautiful, awesome movie, cult movie, cult.
ನಮಸ್ಕಾರ ವೀಕ್ಷಕರೇ, ಭಾವಸಮುದ್ರ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಮೊದಲ ಒಂದು ನಿಮಿಷ ನೋಡಿ ಯಾರಪ್ಪ ರೆಡಿ ಮಾಡಿದ್ದು ಅಂತ ಕೇಳಿದರೆ ಖಂಡಿತ it's one and only Bhavasamudra channel ನಾವು ರೆಡಿ ಮಾಡಿದ್ದು. ಒಂದ್ಸರಿ thanks ಹೇಳೋದಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಸ್ನೇಹಿತರೆ. ಇದೆಲ್ಲ ವಿಡಿಯೋಸ್ ನೀವು ಮುಂಚೆ ನೋಡಿರ್ತೀರಾ, ಓಕೆ, ಬಟ್ ಇದನ್ನೆಲ್ಲ ಒಂದು ಕಡೆ ಕಲೆಕ್ಟ್ ಮಾಡಿ ಯಶ್ ಅವರು ಹೇಳಿರೋ ಡೈಲಾಗ್ಗೆ, ಅವರು ಮಾಡಿರೋ ಕೆಲಸಗಳು, ಸೊ ಇದನ್ನೆಲ್ಲ ಒಟ್ಟಿಗೆ ನೋಡೋಕ್ಕೆ ಒಂಥರ ಸೆಲೆಬ್ರೇಷನ್ ಥರ ಅನ್ಸುತ್ತಲ್ವ? ಎಸ್, ಯಶ್ ಅಭಿಮಾನಿಗಳಿಗೆ ಇಂಥ ಒಂದು ಸೆಲೆಬ್ರೇಷನ್ ಮಾಡುವಂಥ ಒಂದು ಕಂಟೆಂಟ್ ಬೇಕಿತ್ತು ಕನ್ನಡದಲ್ಲಿ. ಸೊ ನಾವು ರೆಡಿ ಮಾಡಿದ್ದೀವಿ, ಶೇರ್ ಮಾಡಿ ಸ್ನೇಹಿತರೆ, ಪ್ರಪಂಚಕ್ಕೆ ತೋರಿಸಿ. ಮಾತು ಕೊಟ್ಟರೆ ಯಾವ ರೀತಿ ಇರಬೇಕು, ಕೆಲಸ ಯಾವ ರೀತಿ ಮಾಡಬೇಕು, ಜಗತ್ತು ಗೆಲ್ಲೋದು ಹೆಂಗೆ ಅಂತ ಸ್ಪ್ರೆಡ್ ಮಾಡಿ ಸ್ನೇಹಿತರೆ. ಸೊ ಈಗ ಶುರುವಾಗುತ್ತೆ ನಮ್ಮ ಇವತ್ತಿನ ಕಂಟೆಂಟ್ ಸ್ನೇಹಿತರೆ. ಸೊ ಸಾಮಾನ್ಯವಾಗಿ ನಾವೇನು ಹೇಳ್ತೀವಿ, ಕೆಲಸ ಆಗುವವರೆಗೂ ಎಲ್ಲೂ ಅದ್ರ ಬಗ್ಗೆ ಮಾತಾಡಬಾರ್ದು, ಯಾರಿಗೂ ಹೇಳಬಾರ್ದು ಅಂತ. ಆದರೆ ಅಲ್ಲೊಬ್ಬ ಇಡೀ ಪ್ರಪಂಚವೇ ಸಾರಿ ಇಡೀ ಭಾರತವೇ ಕರ್ನಾಟಕದತ್ತ ತಿರುಗಿ ನೋಡುತ್ತೆ, ಕನ್ನಡದ ಚಿತ್ರರಂಗದ ಭವಿಷ್ಯವೇ ಬದಲಾಗುತ್ತೆ ಅಂತಿದ್ದ.
ನಾವು ಇಡೀ ಜರ್ನಿಯನ್ನ ಮಾಡ್ಬೇಕಾದ್ರೆ ಏನಕ್ಕೆ ಯಶ್ ಅವರೇ ಬಂದು ಇದನ್ನ ರಿವೀಲ್ ಮಾಡಬೇಕು, ಈ ಬಯಸಿದ ಬಾಗಿಲನ್ನ ತೆಗೆಯೋದು ಹೇಗೆ, ಮಿತಿಗಳನ್ನ ದಾಟೋದು ಹೇಗೆ, ಕನಸುಗಳನ್ನ ನನಸು ಮಾಡ್ಕೊಳ್ಳೋದು ಹೇಗೆ, ಹೋಪ್ ಹೇಗೆ ಹುಟ್ಕೊಳ್ಳುತ್ತೆ, ಭರವಸೆಗಳು ಹೇಗೆ ಮೂಡುತ್ತೆ ಅನ್ನೋದಕ್ಕೆ ಒಂದ್ ಸಣ್ಣ ಕ್ಲಿಪ್ ಅನ್ನ ತೋರಿಸ್ತೀವಿ. ಅದಾದ್ಮೇಲೆ ಸರ್ ಸರ್ ಮಾತನಾಡ್ತಾರೆ.
ಅವತ್ತು ರಾತ್ರಿ ನಾನು ಮೆಜೆಸ್ಟಿಕಲ್ಲಿ ಮಲ್ಕೊಂಡೆ. ಮೈಸೂರಿಗೆ ಹೋಗ್ಲಾ, ಇಲ್ಲೇ ಇರಲ್ಲ. ಈ ಕಡೆ ತಿರುಗಿರ್ ಪಕ್ಕದಲ್ಲಿ ಗಾಂಧಿನಗರ, ಹಿಂಗೋದ್ರೆ ಫಿನಿಶ್. ಎಷ್ಟೋ ಪ್ರಪಂಚ ಕಾಣಿಸ್ಬಿಡ್ತಲ್ಲಿ. ನಾನು ಅವತ್ತು ಫಿಕ್ಸ್ ಆದೆ, ಇಲ್ಲಿ ನಾನು ಸ್ಟಾರ್ ಆಗ್ಬೇಕು, ಈ ಗಾಂಧಿನಗರದಲ್ಲಿ ನಾನು ಟಾಪಲ್ಲಿ ನಿಂತ್ಕೋಬೇಕು ಅನ್ನೋ ಆಟ ಬಂತು. ಅಲ್ಲ, ಹಳೇದಾಯ್ತದು. ಮನುಷ್ಯ ಮತ್ ಮತ್ ಮುಂದೆ ಹೋಗ್ತಾ ಇರ್ಬೇಕು. ಈಗ ಇನ್ನೊಂದ್ ಎರಡು ವರ್ಷದ ಹಿಂದಿನ ವಿಡಿಯೋಗಳು ತೆಗೆದು ನೋಡಿದ್ರೆ ಅದ್ರಲ್ಲಿ ಏನೋ ಒಂದು ಥ್ರಿಲ್ ಇರಬೇಕು, ಅದ್ರಲ್ಲಿ ಏನೋ ಚಾಲೆಂಜ್ ಇರಬೇಕು. ಅವಾಗ ಮಾಡಿದ್ದನ್ನೇ ಗ್ರೇಟ್ ಅಂತ ಕೂತ್ಕೊಂಡ್ಬಿಟ್ರೆ ಇಲ್ಲೇ ನಿಂತ್ಕೊಂಡ್ಬಿಡ್ಬೇಕಾಗತ್ತೆ. ಸೊ ಈಗ ಹೇಳ್ತಿದ್ದೀನಿ, ಆ ಜಾಗದಲ್ಲಿ ಒಂದು ಕನಸು ಹೇಳಿದ್ದೆ, ಕಟೌಟ್ ನಿಲ್ಲಿಸ್ಬೇಕು ಅಂತ, ಗಾಂಧಿನಗರದಲ್ಲಿ ಇರಬೇಕು ಅಂತ, ಅದೆಲ್ಲ ಆಯ್ತು. ಈಗ ಹೇಳ್ತಾ ಇದ್ದೀನಿ, ಕನ್ನಡ ಇಂಡಸ್ಟ್ರಿ, ಕನ್ನಡ CINEMA, ಇಡೀ ಇಂಡಿಯಾ ಇಡೀ ಇಂಡಿಯಾ ತಿರುಗಿ ನೋಡ್ಬೇಕು. ಸುಮ್ಮನೆ ನೋಡೋದಲ್ಲ, ಚಪ್ಪಾಳೆ ಹೊಡೆದು ಸಲ್ಯೂಟ್ ಹೊಡಿಬೇಕು. ಅದು ನನ್ನ ನೆಕ್ಸ್ಟ್ ಗುರಿ. ಯಾರು ಮಾಡಿಲ್ದಿರೋದು ನಾನು ಮಾಡ್ತೀನಿ ಅಂತ ಕೊಚ್ಕೋತಾ ಇಲ್ಲ, ಬಟ್ ಕಾಲ್ ಕಾಲಕ್ಕೆ ಯಾರೋ ಒಬ್ರು ಹೊರಬೇಕಾಗುತ್ತೆ. ಅದು ಹೊರಕ್ ರೆಡಿಯಾಗಿ ನಿಂತಿದೀವಿ. ಶಕ್ತಿ ನೀವು ತುಂಬಿ ಅಂತ ಕೇಳ್ಕೊತೀನಿ. Thank you.
C Yash ಅವರು ಮಾತೇನೋ ಕೊಟ್ಟರು, ಯಶಸ್ಸು ಸಿಕ್ಕಿದ್ದು ಎಲ್ರಿಗೂ ಕೂಡ ಗೊತ್ತು. ಆದರೆ ಅದು ಅಷ್ಟು ಸುಲಭ ಆಗಿತ್ತ? ಯಶಸ್ಸು ಅವರೊಬ್ಬರಿಂದನೇ ಆಗಿದ್ದ? ಅದರ ತಯಾರಿ, ನೀಡಿದ ಸಮಯ, ಮಾಡಿದ ತ್ಯಾಗ, ಇಷ್ಟೆಲ್ಲ ಆದಮೇಲೇ ಸಕ್ಸಸ್ ಸಿಗೋದು. ಇದು ಎರಡನೇ ಭಾಗದಲ್ಲಿ ಬರುತ್ತದೆ ಸ್ನೇಹಿತರೆ. ಸೊ ಯಾರ್ಯಾರು ಈವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಆ್ಯಂಡ್ ನಿಮ್ಮ ಸಪೋರ್ಟ್ ನಮ್ಮ ಚಾನಲ್ ಜೊತೆ ಹೀಗೆ ಇರಲಿ. Thank you so much. Bye.